Challenging star Darshan ಅವರಿಗೆ ಈ ವರ್ಷ ವಿರಾಟ್ ಮತ್ತು ಜಗ್ಗುದಾದ ಚಿತ್ರಗಳು ಅಮೋಘ ಯಶಸ್ಸು ತಂದುಕೊಟ್ಟಿದೆ. ಸದ್ಯಕ್ಕೆ ಚಕ್ರವರ್ತಿ ರೆಡಿಯಾಗ್ತಿದೆ. ಹಾಗೆ ಇನ್ನೂ ನಾಲ್ಕು ಚಿತ್ರಗಳು ಅನೌನ್ಸ್ ಆಗ್ತಿವೆ. ಅವುಗಳಲ್ಲಿ ಒಂದು ಇನ್ನೂ ಹೆಸರಿಡದ ಮಿಲನ ಪ್ರಕಾಶ್ ಅವರ ಚಿತ್ರ. ಇಲ್ಲಿಯ ತನಕ ಫ್ಯಾಮಿಲಿ ಟೈಪ್ ಎಂಟರ್ಟೈನ್ಮೆಂಟ್ ಮೂವೀಸ್ ಮಾಡಿರೋ ಪ್ರಕಾಶ್ ಈ ಸಲ darshan ಅವರ ಜೊತೆನೂ ಅದೇ ಫಾರ್ಮುಲಾ ಯೂಸ್ ಮಾಡಲಿದ್ದಾರೆ. ಸೊ ರೌಡಿಸಮ್, ಲಾಂಗು, ಮಚ್ಚು ಸೀನ್ಗಳನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ನಮ್ಮ darshan ಅವರನ್ನ ಕ್ಲಾಸ್ ಫ್ಯಾಮಿಲಿ ಮ್ಯಾನ್ ಅವತಾರದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀರಾ? ಹಾಗಾದರೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Sandalwood Centralಗೆ ಸಬ್ಸ್ಕ್ರೈಬ್ ಮಾಡಿ.